ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಮುನಿರಾಜು ಅಂತ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರರ ಸಂಘ, ಜಿಲ್ಲಾ ಶಾಖೆ ಕೋಲಾರ. ಸೊ ಈ ದಿನ ನಮಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಉತ್ತಮ ಮಕ್ಕಳ ಕಲ್ಯಾಣ ಕ್ಷೇತ್ರದಲ್ಲಿ ನಿರಂತರವಾಗಿ ಹತ್ತು ವರ್ಷಗಳ ಕಾಲ ಸೇವೆ ಮಾಡಿದ್ದಕ್ಕೆ ರಾಜ್ಯ ಪ್ರಶಸ್ತಿ ದೊರಕಿದೆ. ಸೊ ಈ ನಿಟ್ಟಲ್ಲಿ ನಾನು ಏನು ಮಾತಾಡಬೇಕಂತ ಇಚ್ಛೆ ಪಡ್ತೀನಿ ಅಂದರೆ, ನಾನು ಎರಡು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕನಾಗಿ ಬಂಗಾರಪೇಟೆ ತಾಲೂಕಿನ ರಾಮಸಾಗರ ಗ್ರಾಮದಲ್ಲಿ ಕೆಲಸ ಮಾಡೋದಕ್ಕೆ ಫಸ್ಟ್ ಅಪಾಯಿಂಟ್ಮೆಂಟ್ ಅಲ್ಲಾಯಿತು. ಸೊ ಅಲ್ಲಿಂದನೂ ನಾನು ಸುಮಾರು ಮಕ್ಕಳ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾನು ಮಾಡ್ಕೊಬಂದಿದ್ದೀನಿ. ರಾಮಸಾಗರದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ನೈಟ್ ಸ್ಕೂಲ್ಸ್ ಅಂತ ಇತ್ತು. ಸೊ ಆವಾಗ ಮನೆ ಮನೆಗೂ ಹೋಗಿ, ರಾಮಸಾಗರದ ಪ್ರತಿ ಮನೆಗೂ ಹೋಗಿ ಯಾರ್ಯಾರು ಶಾಲೆ ಬಿಟ್ಟಿದ್ದಾರೆ ಅಂಥ ಮಕ್ಕಳನ್ನೆಲ್ಲ ಗುರುತಿಸಿ ಅಲ್ಲಿಂದನೂ ನನ್ನ ಸೇವೆ ನಿರಂತರವಾಗಿ ನಡ್ಕೊಬಂತು. ಅಲ್ಲಿಂದ ಗದ್ದೆಕಣ್ಣೂರು ಕೋಲಾರ ತಾಲೂಕಿಗೆ ವರ್ಗಾವಣೆ ಆಯಿತು. ಅಲ್ಲಿ ಎರಡು ಸಾವಿರದ ಇಸ್ವಿನಲ್ಲಿ ಕರ್ನಾಟಕ ಸರ್ಕಾರದ ಒಂದು ಪ್ರತಿಷ್ಠಿತ ಒಂದು ಕಾರ್ಯಕ್ರಮವನ್ನು, ಸಮುದಾಯದತ್ತ ಶಾಲೆ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಸೊ ಆ ಕಾರ್ಯಕ್ರಮಕ್ಕೆ ಎರಡು ಸಾವಿರದ ಇಸ್ವಿನಲ್ಲಿ ಸನ್ಮಾನ್ಯ ಶ್ರೀ ಎಚ್ ಎಚ್ ವಿಶ್ವನಾಥ್ ಅವರು ಈ ರಾಜ್ಯದ ಘನವೆತ್ತ ಸರ್ಕಾರದಲ್ಲಿ ಶಿಕ್ಷಣ ಮಂತ್ರಿಗಳಾಗಿದ್ದರು. ಸೊ ಅವರನ್ನು ಕರೆಸಿ ಪ್ರಥಮವಾಗಿ ರಾಜ್ಯಕ್ಕೇನೆ ನನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗದ್ದೆಕಣ್ಣೂರಲ್ಲಿ ಅವರನ್ನು ಕರೆಸಿ ಅಲ್ಲಿ ಇನಾಗ್ರೇಷನ್ ಮಾಡಿಸಿದ್ವಿ. ಸಮುದಾಯದತ್ತ ಶಾಲೆ ಕಾರ್ಯಕ್ರಮವನ್ನು ಅವರ ಒಂದು ಇದರಲ್ಲಿ ನಾವು ಇನಾಗ್ರೇಷನ್ ಮಾಡಿಸಿದ್ವಿ. ಸೊ ಅಲ್ಲಿಂದನೂ ನನಗೆ ಇನ್ನೂ ಹೆಚ್ಚಿನ ಪ್ರೇರಣೆ ಬಂತು. ಆಗ ನನಗೆ ಜಿಲ್ಲಾ ಪ್ರಶಸ್ತಿ ಬಂತು ಆ ಎರಡು ಸಾವಿರದ ಇಸ್ವಿನಲ್ಲಿ. ಸೊ ಆಗ ಜವಾಬ್ದಾರಿ ಇನ್ನೂ ಹೆಚ್ಚಾಯಿತು. ಇವತ್ತು ತಾವ್ಯಾರಾದರೂ ಗದ್ದೆಕಣ್ಣೂರು ಶಾಲೆಗೆ ಹೋಗಿ ಅಥವಾ ಗದ್ದೆಕಣ್ಣೂರು ಪ್ರತಿ ಮನೆಗೂ ಹೋಗಿ ಈ ಶಾಲೆಯಲ್ಲಿ ಪ್ರಾರಂಭ ಆದಾಗಿಂದ ಹಿಡಿದು ಯಾವ್ಯಾವ ಶಿಕ್ಷಕರು ನಿಮ್ಮ ಜ್ಞಾಪಕ ಇದೆ ಅಂತ ಕೇಳಿದ್ರೆ ನನ್ನ ಹೆಸರು ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿಂದ ಹಿಡಿದು ನನ್ನ ಹೆಸರು ಗದ್ದೆ ಮುನಿರಾಜು ಅಂತ ಬಂತು. ಸೊ ಅಲ್ಲಿ ಬಿದ್ದೋಗಿರ್ತಕ್ಕಂಥ ಶಾಲಾ ಕಟ್ಟಡವನ್ನು ಎಚ್ ಬಿ ವೆಂಕಟೇಶ್ ಅಂತ ಪಾಪ ಅವರು ಈ ಸದ್ಯಕ್ಕೆ ನಮ್ಮೊಂದಿಗಿಲ್ಲ, ಅವರ ನಮ್ಮ ಎಚ್ ಎಮ್ ಆಗಿದ್ದರು. ಸೊ ಅವರ ಒಂದು ನೇತೃತ್ವದಲ್ಲಿ ಪ್ರತಿ ಒಂದು ಊರಿಗೂ ಹೋಗಿ, ಯಾಕೆಂದರೆ ಐನೂರು ರೂಪಾಯಿ ಅನ್ನೋದು ಇಪ್ಪತ್ತ ಎರಡು ವರ್ಷಗಳ ಹಿಂದೆ ತುಂಬ ಕನಸಿನ ಮಾತಾಗಿತ್ತು. ಯಾರೂ ಸಹ ದಾನಿಗಳು ಮುಂದೆ ಬರ್ತಾ ಇರ್ತಿಲ್ಲ. ಸೊ ಸೋರ್ತಾ ಇತ್ತು, ಸೂರು ಸೋರ್ತಾ ಇತ್ತು. ಸೊ ಆಗ ದಾನಿಗಳ ಮುಖಾಂತರ ಆ ಶಾಲೆಯನ್ನು ಉನ್ನತೀಕರಿಸಿ ಆ ಶಾಲೆಗೆ ಸುಣ್ಣ ಬಣ್ಣ ಮೇಲ್ಛಾವಣಿ ಎಲ್ಲ ಬಿದ್ದೋಗ್ತಾ ಇತ್ತು. ಸೊ ದಾನಿಗಳ ಸಹಾಯದಿಂದ ಸುಮಾರು ಎಪ್ಪತ್ತೈದು ಸಾವಿರ ರೂಗಳಷ್ಟು ನಾನು ಸಂಗ್ರಹ ಮಾಡಿ ಆ ಶಾಲೆಗೆ ಸುಣ್ಣ ಬಣ್ಣ ಮತ್ತು ಚಿತ್ರಗಳನ್ನು ಬಿಡಿಸಿ ಮಕ್ಕಳ ಒಂದು ಏಳಿಗೆಗೆ ಅಲ್ಲಿಂದ ನನ್ನ ಎರಡನೇ ಶಿಕ್ಷಣ ವೃತ್ತಿ ಪ್ರಾರಂಭವಾಯಿತು. ಅಲ್ಲಿಂದ ಜಿ ಎಲ್ ಪಿ ಎಸ್ ಗಿರ್ನಳ್ಳಿಗೆ ವರ್ಗಾವಣೆಗೊಂಡೆ. ಅಲ್ಲಿ ಸುಮಾರು ಒಂದೂವರೆ ಎಕರೆ ಜಾಗ ಇತ್ತು, ಸರ್ಕಾರಿ ಜಾಗ ಇತ್ತು. ಆ ಜಾಗದಲ್ಲಿ ಒಂದು ಪುಟ್ಟ ಕಿರಿಯ ಪ್ರಾಥಮಿಕ ಶಾಲೆ. ಅಲ್ಲಿ ಆ ಒಂದು ಇದರಲ್ಲಿ ನೂರ ಎಂಬತ್ತು ಗಿಡಗಳನ್ನು, ಸಿಲ್ವರ್ ಗಿಡಗಳನ್ನು, ಸಣ್ಣ ಗಿಡಗಳನ್ನು ನಾಟಿ ಮಾಡಿ ಅದಕ್ಕೆ ಅಲ್ಲಿಂದ ಪೋಷಣೆ ಮಾಡ್ಕೊಬಂದು ಈ ದಿನ ನೂರ ಎಂಬತ್ತು ಗ ಸಸ್ಯಗಳನ್ನು ನಾವು ಏನು ಮಾಡಿದ್ವಿ, ಅದು ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಬೆಲೆ ಬಾಳುವ ಇದು ಇದಾಗಿದೆ ಇದಾಗಿದೆ.
ಇಲ್ಲಿ ರಾಜ್ಯ ಪ್ರಶಸ್ತಿ ಇದೆ.
ಸೊ ಅಲ್ಲಿಂದ ನಾವು ಸಿ ನಮ್ಮ ಶಿಕ್ಷಣ ಇದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದರೆ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಸಮಾಜಕ್ಕೆ ನಾವು ಏನು ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು, ಬಡ ಮಕ್ಕಳನ್ನು ಗುರುತಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಸಂಘದ ಪದಾಧಿಕಾರಿಗಳಾದ ಸಿ ಮುನ್ರಾಜ್ ಅವರು, ರಾಜಣ್ಣ ಅವರು, ಮತ್ತು ನಮ್ಮ ಅಣ್ಣ ಡಿ ಮುನಿಯಣ್ಣ ಅವರು, ರಾಕಿ ಅವರು, ಇಂಥವರ ಒಂದು ಇದರಲ್ಲಿ ನಾವೇನು ಮಾಡಿದ್ವಿ, ಸಂಘವನ್ನು ಸ್ಥಾಪನೆ ಮಾಡಿದ್ವಿ ಎರಡು ಸಾವಿರದ ಹದಿನಾರರಲ್ಲಿ. ಸೊ ಎರಡು ಸಾವಿರದ ಹದಿನಾರರಲ್ಲಿ ಸ್ಥಾಪನೆ ಮಾಡಿದಾಗ ಅಲ್ಲಿಂದನೂ ನನ್ನ ಇಷ್ಟೊಂದು ಕಾರ್ಯಕ್ರಮಗಳ ಮಧ್ಯದಲ್ಲಿ ಒಂದು ನಲ್ಲೂರಮ್ಮ ಅನಾಥಾಶ್ರಮ ಅಂತ ಇತ್ತು. ಸೊ ಅಲ್ಲಿಂದ ಆ ಮಕ್ಕಳಿಗೆ ಆಗ ಏನಾಗಿತ್ತು ಅಂದರೆ, ಅಲ್ಲಿ ಒಂದು ಕರೋನಾ ಸಂದರ್ಭ, ಒಂದು ಮಾಸ್ಕ್ ಇಲ್ಲ, ಒಂದು ಬೆಡ್ಶೀಟ್ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಲ್ಲ. ಇದೇ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಿ ಮುನಿಯಪ್ಪನವ್ರು ಕರೆದುಬಿಟ್ಟು, ಅಣ್ಣ ನಮ್ಮ ಸಂಘದಿಂದ ನಾವು ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ಕೊ ಬಂದಿದ್ದೀವಿ, ಅವ್ರಿಗೆ ಏನಾದರೂ ಮಾಡಿ ಆ ಮಕ್ಕಳಿಗೆ ಒಂದು ಸೂರನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ಒಂದು ಆ ಸಂಸ್ಥೆಯನ್ನು ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು ನಮ್ಮ ಸಂಘಕ್ಕೆ. ಸೊ ಅಲ್ಲಿಂದ ನಾವು ಪ್ರತಿ ಒಂದು ಇದರ ಇದರಲ್ಲೂ ಒಂದು ಸರ್ಕಾರಿ ಕಾರ್ಯಕ್ರಮವಾದಾಗ ಸಂಗೊಳ್ಳಿ ರಾಯಣ್ಣ ಅವರ ಹುತಾತ್ಮ ದಿನಾಚರಣೆ ಜನವರಿ ಇಪ್ಪತ್ತಾರು ಮತ್ತು ಅವರ ಹುಟ್ಟಿದ ದಿನ ಆಗಸ್ಟ್ ಹದಿನೈದರಂದು ನಿರಂತರವಾಗಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಕಾರ್ಯಕ್ರಮಗಳನ್ನು ದಾನಿಗಳ ರೂಪದಲ್ಲಿ ಅವ್ರಿಗೆ ಊಟ, ಬಟ್ಟೆ, ಇನ್ನೂ ಹೆಚ್ಚಿನ ಅನೇಕ ಸೌಲಭ್ಯಗಳನ್ನು, ಒಂದು ಟಿ ಟೆಲಿವಿಷನ್ ಆಗಿರ್ಬೋದು, ಆಮೇಲೆ ಕಂಪ್ಯೂಟ್ರ್ ಆಗಿರ್ಬೋದು, ಸೋಲಾರ್ ಸಿಸ್ಟಮ್ಮು, ಮತ್ತು ಅವರು ಮಲ್ಕೊಳ್ಳೋದಕ್ಕೆ ಬೆಡ್ಡಿನ ವ್ಯವಸ್ಥೆ. ಸೊ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕೋಲಾರ ಇಂದ ನಮಗೊಂದು ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು. ಸೊ ಈ ರೀತಿ ಸಂಘ ಅಥವಾ ಸಂಸ್ಥೆ ಅಥವಾ ವ್ಯಕ್ತಿ ಕೆಲಸ ಮಾಡಿರ್ತಕ್ಕಂಥ ಒಂದು ಇದಕ್ಕೆ ಒಂದು ರಾಜ್ಯ ಪ್ರಶಸ್ತಿಗೆ ಆಯ ಇದು ಕೊಟ್ಟಿದ್ದಾರೆ, ತಾವು ಅಪ್ಲೈ ಮಾಡಿ ಸರ್, ನಿಮ್ಮ ಕಡೆಯಿಂದ ಅನೇಕ ಕಾರ್ಯಕ್ರಮಗಳಾಗಿದ್ದಾವೆ ಅಂತ ಅವ್ರು ನಮಗೆ ಇಂಟಿಮೇಷನ್ ಮಾಡಿದ್ರು. ಸೊ ನಾನೇನು ಮಾಡಿದೆ ಅಂದರೆ, ಅಯ್ಯೋ ಈಗಿನ ಕಾಲದಲ್ಲಿ ಪ್ರಶಸ್ತಿ ಅನ್ನೋದು ದೂರದ ಮಾತು, ಯಾಕೆ ಅಂತ ಒಂದು ವಾರ ಸೈಲೆಂಟಾಗಿದ್ದೋದೆ. ಎಗೇನ್ ಕಾಲ್ ಬಂತು, ಇಲ್ಲ ಸರ್ ತಾವು ಅಪ್ಲೈ ಮಾಡಿ ಅಂತ. ಮತ್ತೆ ನಾವು ಅಪ್ಲೈ ಮಾಡಿದ್ವಿ.
ಪ್ರಥಮವಾಗಿ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಅಕ್ರಮ್ ಪಾಷ ಸಾಹೇಬರು ನಮ್ಮೊಂದು ಫೈಲನ್ನು ನೋಡಿ, ಓ ಇದಕ್ಕೆ ವರ್ತಿದೆ, ಇದಕ್ಕೆ ನಾವು ಏನಾದರೂ ಇದು ಮಾಡಿ ಒಳ್ಳೆ ಸಂಸ್ಥೆಗೆ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಮ ಸಂಸ್ಥೆಯ ಒಂದು ಇದನ್ನು ನಮ್ಮ ಫೈಲನ್ನು ಅವರು ಅಪ್ರೂವಲ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಟ್ರು. ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಶಾಖೆಗೆ ಅಲ್ಲಿಗೆ ಕಳಿಸ್ಕೊಟ್ರು. ಸೊ ಅಲ್ಲಿ ನಮ್ಮ ಒಂದು ಫೈಲನ್ನು ಇದನ್ನೆಲ್ಲ ನೋಡಿ ಅಲ್ಲಿ ಪ್ರೋಸೆಸ್ ನಡೀತಾ ಇತ್ತು. ಸೊ ಅಲ್ಲಿಂದ ಹಿಡಿದು ಇನ್ನು ಮಿಕ್ಕಿದ್ದು ಇದಕ್ಕೆ ನಮ್ಗೆ ಯಾರೆಲ್ಲ ಸಹಾಯ ಮಾಡ್ತಾರೆ ಅಂತಕ್ಕಂಥದ್ದು ಬಂದರೆ, ಪ್ರಥಮವಾಗಿ ಈ ದೇಶದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರಣ್ಣವರು, ಈ ರಾಜ್ಯದ ಮುಖ್ಯಮಂತ್ರಿಗಳ ಮಾಧ್ಯ ರಾಜಕೀಯ ಕಾರ್ಯದರ್ಶಿಗಳಾದ ನಜೀರ್ ಅಹ್ಮದ್ ಅಣ್ಣವರು, ಈ ಭಾಗದ ಎಮ್ ಎಲ್ ಎ ಆಗಿರ್ತಕ್ಕಂಥ ಶ್ರೀಯುತ ಕೊತ್ತೂರು ಜಿ ಮಂಜಣ್ಣವರು, ಎಮ್ ಎಲ್ ಸಿ ಆಗಿರ್ತಕ್ಕಂಥ ಶ್ರೀಯುತ ಅನಿಲ್ ಸರ್ ಅವರು, ಮತ್ತು ಈ ಭಾಗದ ಮುಖಂಡರುಗಳಾಗಿರ್ತಕ್ಕಂಥ ನಮ್ಮ ಗಂಗಾಧರ್ ಅಣ್ಣವರು, ಗಂಗಣ್ಣವರು, ಅದೇ ರೀತಿಯಾಗಿ ಅಮರಣ್ಣವರು, ಬಾಲು ಅವರು, ಇನ್ನೂ ಹೆಚ್ಚಿನ ಓಂ ಶಕ್ತಿ ಚಲಪತಿ ಅಣ್ಣವರು, ನಮ್ಮ ಕಮ್ಯುನಿಟಿ ಎಲ್ಲನೂ ನಮಗೆ ಅನೇಕ ಒಂದು ಈ ಒಂದು ಸಂದರ್ಭದಲ್ಲಿ ಪ ಪ್ರಭಾಕರನ್ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮುಖ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಮಾಧ್ಯಮ ಸಲಹೆಗಾರರಾಗಿರ್ತಕ್ಕಂಥ ಶ್ರೀಯುತ ಪ್ರಭಾಕರಣ್ಣವ್ರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಪ್ರಶಸ್ತಿಗೆ ಇದು ರಾಜ್ಯದಲ್ಲಿ ಪ್ರತಿ ಜಿಲ್ಲೆನಲ್ಲೂ ಕೊಡ್ತಕ್ಕಂತಹ ಒಂದು ಪ್ರಶಸ್ತಿ ಅಲ್ಲ ಇದು. ಮೂವತ್ತೆರಡು ಜಿಲ್ಲೆಗಳಲ್ಲಿ ಬರೀ ಮೂರು ಪ್ರಶಸ್ತಿ, ಸಂಸ್ಥೆಗೆ ಮೂರು ಪ್ರಶಸ್ತಿ, ಶೌರ್ಯ ಪ್ರಶಸ್ತಿಗೆ ಏಳು ಪ್ರಶಸ್ತಿ, ವ್ಯಕ್ತಿಗೆ ಮೂರು ಪ್ರಶಸ್ತಿ. ಇಷ್ಟೆಲ್ಲ ಇವುಗಳ ಮಧ್ಯದಲ್ಲಿ ನಾವು ಸಣ್ಣದಾಗಿ ಕೆಲಸ ಮಾಡಿದರೆ ಕೂಡ, ಇವ್ರು ಸಣ್ಣದಾಗಿ ಕೆಲಸ ಮಾಡಿದರೆ ಕೂಡ ಈ ಇದರಲ್ಲಿ ಇವ್ರದ್ದು ವರ್ತಿದೆ. ಯಾಕೆಂದರೆ ಅನಾಥಾಶ್ರಮ ಅಂತ ಬಂದಾಗ ಇಪ್ಪತ್ತ್ನಾಲ್ಕು ಹೆಣ್ಣು ಮಕ್ಕಳಿದ್ದಾರೆ, ಆರರಿಂದ ಹನ್ನೆರಡು ವರ್ಷದ ಇಪ್ಪತ್ತ್ನಾಲ್ಕು ಬಾಲಿಕೆಯರಿದ್ದಾರೆ. ಸೊ ಯಥೇಚ್ಛವಾಗಿ
ಸರ್, ಈ ಪ್ರಶಸ್ತಿ ನಿಮ್ಮ ಸಂಘಕ್ಕೆ ಸಿಕ್ಕಿರೋದಕ್ಕೆ ಏನು ಹೇಳ್ತೀರಾ?
ಹಾಂ ಸರ್, ಹೇಳ್ತೀನಿ ಸರ್. ಸೊ ಇಷ್ಟೆಲ್ಲ ಅವರ ಒಂದು, ಏಕೆಂದರೆ ಈಗಿನ ಕಾಲದಲ್ಲಿ ಪ್ರಶಸ್ತಿ ಅನ್ನೋದೇ ಒಂದು ಮರೀಚಿಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಷ್ಟೆಲ್ಲ ಸಮಾಜಮುಖಿ ಶಿಕ್ಷಣ ಮಕ್ಕಳ ಕ್ಷೇತ್ರದಲ್ಲಿ ಪ್ರಶಸ್ತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು ಈ ರಾಜ್ಯದ ನಮ್ಮ ಸಮುದಾಯಕ್ಕೆ, ಈ ಜಿಲ್ಲೆಯ ಸಮುದಾಯಕ್ಕೆ, ಮತ್ತು ನನ್ನ ಎಲ್ಲ ಸರ್ಕಾರಿ ನೌಕರರ ಸಂಘದ ಸ ಕ್ರಾಂತಿವೀರ ಸರ್ಕಾರ ಇವುಗಳ ಮಧ್ಯದಲ್ಲಿ ಇನ್ನು ಎರಡು ಸಾವಿರದ ಐನೂರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ. ಆಮೇಲೆ ಎಸ್ ಎಲ್ ಸಿ ನಂತರ ಮುಂದೇನು ಅಂತಕ್ಕಂಥದ್ದನ್ನು.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.